ಆ ಏಯ್ಟೀನ್ ಓವರ್ಸು ಏಯ್ಟೀನ್ ರನ್ಸು ನಾನು ನಾನು ಆ್ಯಕ್ಚುಲಿ ಇಲ್ಲಿ ನಿಮ್ಮ ಹತ್ರ ಇಂಟರ್ವ್ಯೂ ಮಾಡ್ತಿದ್ದೀನಿ, ಬಟ್ ಅರ್ಧ ಮನ್ಸು ಅಲ್ಲೇ ಇದೆ, ಏನಾಗುತ್ತಪ್ಪ ಅಂತ.
ಇವಾಗ ನೀವು ಒಂದು ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾ ಇದ್ದೀರಾ, ಅದು ಏನಂತ ನಮ್ಮ ವೀಕ್ಷಕರಿಗೆ ನೀವು ಹೇಳ್ಬೇಕು ಮೇಡಮ್.
ಓಕೆ, ಏನಂದರೆ ಎಂಟ್ರಿ ಕೊಟ್ಟು ಆಗ್ಬಿಟ್ಟಿದೆ, ಸೊ ಇಷ್ಟೊಂದು ಟೆನ್ಷನ್ ಇಲ್ಲ. ಯಾವ eighteen overs eighteen runs tension ಇಲ್ಲ. ಇದೇ ಇಪ್ಪತ್ತೇಳನೇ ತಾರೀಕು ಶಾರ್ಪ್ ಎಂಟು ಗಂಟೆಗೆ colourskannada ಚಾನಲಲ್ಲಿ ನಿನಗಾಗಿ ಸೀರಿಯಲ್ ನಿಮಗಾಗಿ ಬರ್ತಾಯಿದೆ, ಖಂಡಿತ ಮಿಸ್ ಮಾಡದೆ ನೋಡಿ.
ಮೇಡಮ್, ಈ ಈ ಧಾರಾವಾಹಿಯಲ್ಲಿ ನಿಮ್ಮ ಪಾತ್ರ ಪೋಷಣೆ ಬಗ್ಗೆ ಹೇಳೋದಾದರೆ?
ನಾನು ರಚ್ಚು ಅನ್ನೋ ಒಂದು ಒಬ್ಬ ಲೇಡಿ ಸೂಪರ್ ಸ್ಟಾರ್ ಪಾತ್ರನ ನಿಭಾಯಿಸ್ತಾ ಇದ್ದೀನಿ. ಅವಳು ತುಂಬ ಮುದ್ದು ಹುಡುಗಿ, down to earth, very sweet. ಅವರ ಅಮ್ಮ ಅಂದರೆ ಅಮ್ಮಂಗೆ ಅಮ್ಮನೇ ದೇವರು, ಅಮ್ಮ ಹೇಳಿದ ಮಾತನ್ನು ಮೀರಲ್ಲ. ಅಮ್ಮಂಗೋಸ್ಕರ ಆ್ಯಕ್ಟ್ ಮಾಡ್ತಿರ್ತಾಳೆ. ಆ್ಯಕ್ಚುಲಿ ಅವಳಿಗೆ ಆ್ಯಕ್ಟ್ ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಇಲ್ಲ. ಅವಳಿಗೊಂದು ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತ ಇಷ್ಟ. ಈ ಫೋಟೋ ಸೆಲ್ಫಿ ಇದೆಲ್ಲ ಬೇಡ, ನಾನು ನಾರ್ಮಲ್ ಹುಡುಗಿ ಥರ ರೋಡಲ್ಲಿ ಓಡಾಡಬೇಕು ಅನ್ನೋ ಥರದ್ದು ಅವಳಿಗೆ ಇಷ್ಟ. ಬಟ್ ಅಮ್ಮಂಗೋಸ್ಕರ ಅವಳು ಮಾಡ್ತಿದ್ದಾಳೆ. ಆ ಥರ ಒಂದು ಲೈನ್ ಇಟ್ಕೊಂಡಿರೋ ಅಂಥ ಒಂದು ಸೂಪರ್ ಸ್ಟಾರ್ ಕಥೆ ಇದು. ಆ ಪಾತ್ರ ನಿಭಾಯಿಸೋಕ್ಕೆ ತುಂಬ ಖುಷಿ ಆಗ್ತಾಯಿದೆ.
ಆ, ನಿಜ ಜೀವನದಲ್ಲೂ ನೀವು ಒಬ್ಬ ನಟಿ, ಈ ಧಾರಾವಾಹಿಯಲ್ಲೂ ಕೂಡ ಒಂದು ನಟಿ ಪಾತ್ರ ನಿಭಾಯಿಸ್ತಾ ಇದ್ದೀರಾ. ಹೇಗಿದೆ ಮೇಡಮ್ ಈ ನಿಜ ಜೀವನಕ್ಕೂ ಮತ್ತು ಈ ಒಂದು ಕಾಲ್ಪನಿಕ ಕ್ಯಾರೆಕ್ಟರ್ಗೂ?
ನನಗೇನು ತುಂಬ ಕಷ್ಟ ಅಂತ ಏನು ಅನಿಸ್ತಾ ಇಲ್ಲ. ಯಾಕಂದರೆ ಆ ಕ್ಯಾರೆಕ್ಟರ್ ತುಂಬ ಸ್ವೀಟಾಗಿದೆ, ಆರಾಮಾಗಿದ್ದಾಳೆ ಅವಳು. ಏನೋ ಅವಳು ನಾನೇನೋ ಎಕ್ಸ್ಟ್ರಾ ಹೊಸದೇನೋ ಕಲ್ತ್ಕೊಳ್ಬೇಕು ಅನ್ನೋ ಥರ ಏನಿಲ್ಲ. ಇವಾಗ ನಾನು ಅದರ್ವೈಸ್ ನಾರ್ಮಲ್ ಲೈವಿಂಗಲ್ಲಿ ನಾನು ಹೆಂಗಿದ್ದೀನಿ, ಆಲ್ಮೋಸ್ಟ್ ರಚ್ಚುನೂ ಅದೇ ಥರನೇ ಇರ್ತಾಳೆ. ಅವಳ ಕ್ಯಾರೆಕ್ಟರ್ ವೈಸ್ ನಾನು ಹೇಳ್ತಾ ಇರೋದು. ಮತ್ತು ಇವಾಗ ಶೂಟಿಂಗ್ ಸೆಟಲ್ಲೆಲ್ಲ ಯಾವ ಥರ ಇರ್ತಿತ್ತು ಅದೆಲ್ಲ ನಮ್ಗೆ ಆಲ್ರೆಡಿ ಶೂಟ್ ಮಾಡಿ ಗೊತ್ತಿರೋದ್ರಿಂದ ಅದು ಏನು ನಂಗೆ ಅಷ್ಟೊಂದು ಹೊಸದು ಅಂತ ಅಂದರೆ ಏನು ಕಷ್ಟ ಅನ್ನೋ ಥರ ಅನಿಸ್ಲಿಲ್ಲ. ಸೊ ಇದು ನಟಿಯಾಗಿ ಇದ್ದು ನಟಿಯ ಪಾತ್ರನೇ ನಿಭಾಯಿಸೋದು ಒಂಥರ ಚೆನ್ನಾಗಿರುತ್ತೆ. ಯಾಕಂದರೆ ಎಷ್ಟೊಂದು ಜನ ನಟಿನ ರೆಪ್ರೆಸೆಂಟ್ ಮಾಡ್ತಾ ಇರ್ತೀನಿ. ಆ ರೆಪ್ರೆಸೆಂಟ್ ಮಾಡೋದ್ರಲ್ಲಿ ಖುಷಿ ಇದೆ. ಯಾಕಂದರೆ ರಚ್ಚು ತುಂಬ ಒಳ್ಳೆಯವಳು, ಒಂದು ಒಳ್ಳೆ ಪಾತ್ರ ನಿಭಾಯಿಸ್ತಾ ಇದ್ದೀನಿ. ಸೊ ಖುಷಿಯಿಂದ ನಿಭಾಯಿಸ್ತಾ ಇದ್ದೀನಿ.
ಆ, ನಿಮ್ಮ ಸಹ ಕಲಾವಿದರ ಬಗ್ಗೆ, ಆ, ಆ ಪಾತ್ರ ಪೋಷಣೆಗಳ ಬಗ್ಗೆ ಹೇಳೋದಾದರೆ?
ಓ ಎಲ್ಲ ಕ್ಯಾರೆಕ್ಟರ್ಸ್ ತುಂಬ ಚೆನ್ನಾಗಿದೆ. ಇವಾಗ ರಿತ್ವಿಕ್ ಆಗಿರ್ಬೋದು, ರಿತ್ವಿಕ್ ನಂಗೆ ತುಂಬ ಹಳೆ ಪರಿಚಯ, ಮುಂಚೆಯಿಂದ ಫ್ರೆಂಡ್, ತುಂಬ ಒಳ್ಳೆ ಪರ್ಫಾರ್ಮರ್ ಅವರು. ಅವ್ರ ಜೀವ ಅನ್ನೋ ಒಂದು ಪಾತ್ರನ ನಿಭಾಯಿಸ್ತಾರೆ. ಆ ಒಂದು ಪಾತ್ರಕ್ಕೆ ಡೆಫಿನೆಟ್ಲಿ ಜೀವ ತುಂಬ್ತಾರೆ ಅವರು ಅಂತ ಎಲ್ಲರಿಗೂ ಗೊತ್ತು, ಯಾಕಂದರೆ ಅವ್ರು ಅಷ್ಟು ಒಳ್ಳೆ ಪರ್ಫಾರ್ಮರ್. ಆ್ಯಂಡ್ ವಜ್ರೇಶ್ವರಿ ಅನ್ನೋ ಒಂದು ಕ್ಯಾರೆಕ್ಟರ್, ನನ್ನ ತಾಯಿ ಕ್ಯಾರೆಕ್ಟರ್ ಸೋನಿಯಾ ದೀದಿ ಮಾಡ್ತಿದ್ದಾರೆ. ಅವ್ರು ಭರತನಾಟ್ಯಂ ಡ್ಯಾನ್ಸರ್ ಆ್ಯಂಡ್ ಅವರ ಎಕ್ಸ್ಪ್ರೆಷನ್ಸಲ್ಲೇ ಅವರೆಲ್ಲ ಇದು ಮಾಡಿಬಿಡ್ತಾರೆ. ಅಷ್ಟು ಅಂದರೆ ಅಷ್ಟು ಪವರ್ಫುಲ್ ಇದೆ ಆ ಕ್ಯಾರೆಕ್ಟರ್. ಅದಕ್ಕೆ ತಶ್ವಿನಿ ಮ್ಯಾಮ್ ಅವಾಗ ಹೇಳ್ದಂಗೆ ಯಾರನ್ನ ಹುಡ್ಕೋದು ಅಂತ ಅಂದ್ಕೊಳ್ತಾ ಇದ್ದಾಗ ಅವರಿಗೆ ಅವ್ರು ಸಿಕ್ಕಿದ್ರಂತೆ. ಆ್ಯಂಡ್ ಆ್ಯಪ್ಟಾಗಿ ಸಿಕ್ಕಿದ್ದಾರೆ. ನನ್ನ ತಾಯಿ ಪಾತ್ರನ ಅವ್ರು ನಿಭಾಯಿಸ್ತಾರೆ. ಆ್ಯಂಡ್ ಸಿರಿ ಅಂತ, she is the cutest. ನೀವು ನೀವು ಸೀರಿಯಲ್ ನೋಡ್ರೆ ನಾವೆಲ್ಲ ಅಂತೂ ಅವಳಿಗೆ ಫ್ಯಾನ್ ಒಂಥರ, ಅಷ್ಟು ಚಂದ ಎಕ್ಸ್ಪ್ರೆಷನ್ಸ್ ಕೊಡ್ತಾಳೆ. ಆ್ಯಂಡ್ ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಚಂದ ಹೆಂಗೆ ಪರ್ಫಾರ್ಮ್ ಮಾಡ್ತಾಳೆ. ಮೇ ಬಿ ನಾನು ಆ ವಯಸ್ಸಲ್ಲಿ ನಾನು ಏನು ಮಾಡ್ತಿದ್ದೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವಳು ಅಷ್ಟು ಬ್ರಿಲಿಯಂಟಾಗಿ ಪರ್ಫಾರ್ಮ್ ಮಾಡ್ತಾಳೆ. ಆ್ಯಂಡ್ ತೇಜ, ಇನ್ನು ಇನ್ನು ಸಾಕಷ್ಟು ಟೈಗರ್, ಟ್ವಿಂಕಲ್ ಅಂತ, ಸುಮಾರು ಜನ ಮಾಡ್ತಾಯಿದ್ದಾರೆ ಆ್ಯಂಡ್ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ ಅವ್ರವ್ರ ಪಾತ್ರಗಳನ್ನ.
ಮೇಡಮ್, ಹಲವಾರು ಡೈರೆಕ್ಟರ್ಗಳು ನಿಮಗೆ ಪ್ರತಿದಿನ ಕತೆಗಳನ್ನ ಹೇಳ್ತಾ ಇರ್ತಾರೆ. ಆ, ಈ ಒಂದು ನಿಟ್ಟಿನಲ್ಲಿ ನಿಮಗೆ ಈ ಧಾರಾವಾಹಿಯ ಕತೆ ಕೇಳಿದಾಗ ನಿಮಗೆ ಏನು ಅನಿಸ್ತು, ಆ ಅನುಭವ ಏನು?
ಈ ಕತೆ ಕೇಳಿದ್ಕೇ ನಾನು ಈ ಸೀರಿಯಲ್ ಮಾಡ್ತಾ ಇದ್ದಿದ್ದು ಮಾಡ್ತಾ ಇರೋದು. ನಂಗೆ ಅದರ್ವೈಸ್ ತುಂಬ ಸೀರಿಯಲಿಗೆ ಕಾಲ್ಗಳು ಬಂದಿತ್ತು. ನಾನು ಈ ಸೀರಿಯಲ್ನ ಏನಕ್ಕೆ ಚೂಸ್ ಮಾಡಿದೆ ಅಂದರೆ ಇದ್ರ ಕತೆ ಯಶ ಅಂತ ಇದ್ರ ರೈಟರ್ ನನಗೆ ನನಗೆ ನರೇಟ್ ಮಾಡಿದ ಯಶ ಯಶ ಈ ಕತೆ ಹೇಳಿದಾಗ ನಾನು ಹೇಳಿದೆ, ಯಶ ರೆಗ್ಯುಲರ್ ಸೀರಿಯಲ್ ಥರನೇ ಇಲ್ಲ, ಒಂಥರ ಸಿನಿಮಾ ಥರ ಇದೆ ಅಂತ. ಕ ನಾರ್ಮಲ್ ಇವಾಗ ಇವಾಗ ನಾವು ಸೀರಿಯಲ್ ನೋಡ್ತೀವಿ, ಓಕೆ ನೆಕ್ಸ್ಟ್ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ನಾವೇ ಪ್ರೆಡಿಕ್ಟ್ ಮಾಡಿಬಿಡ್ಬೋದು. ಇದು ಹೆಂಗಿತ್ತಂದರೆ ಸಿನಿಮಾ ಕತೆನ ಸೀರಿಯಲ್ ಥರ ಮಾಡ್ತಾ ಇದ್ದಾರಲ್ಲ ಅನ್ನೋ ಥರ. ನನ್ನ ಕತೆ ಕೇಳಿನೇ ತುಂಬ ಇಂಪ್ರೆಸ್ ಆಗಿದ್ದು. I think ನೀವು ನೋಡಿದ್ರೆ ನಿಮಗೂ ಇಷ್ಟ ಆಗುತ್ತೆ. ನನ್ನ ಕತೆನೇ ಮೋಸ್ಟ್ ಇಂಪ್ರೆಸ್ ಮಾಡಿರುವಂಥ ವಿಷಯ ಈ ಇದರಲ್ಲಿ.
ಮೇಡಮ್, ಟೆಲಿವಿಷನ್ ಆಡಿಯನ್ಸ್ಗೆ ಈ ಸಿನಿಮಾ ಸ್ಟಾರ್ಗಳ ಲೈಫು ಹೇಗಿರುತ್ತೆ ಏನೋ ಅನ್ನೋ ಒಂದು ಕುತೂಹಲ ಇದ್ದೇ ಇರುತ್ತೆ.
ಹೌದು,
ಆ, ಈ ಟೆಲಿವಿನ ಟೆಲಿವಿಷನ್ ಆಡಿಯನ್ಸು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ ಈ ಧಾರಾವಾಹಿಯಿಂದ?
ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಂದರೆ ಸ್ವಲ್ಪ ಜನ್ರಲೈಸ್ ಮಾಡಿಬಿಟ್ಟಿರ್ತಾರೆ. ಓಕೆ, ಹೀರೋಯಿನ್ ಹೀರೋಯಿನ್ ಅಂದರೆ ಹೇಗೆ, ಹೀರೋಯಿನ್ ಲೈಫ್ ಇಷ್ಟು ಈಸಿ, ಈ ಅವ್ರು ಇಷ್ಟು ಆರಾಮಾಗಿರ್ತಾರೆ, ಈ ಥರ ಈ ಥರ ಕೆಲವೊಂದು ವಿಷಯಗಳನ್ನ ಎಲ್ಲ ಅಂತಾರೆ, ಕೆಲವೊಂದು ವಿಷಯಗಳನ್ನ ಜನ್ರಲೈಸ್ ಮಾಡಿರ್ತಾರೆ. ಬಟ್ ಆ್ಯಕ್ಚುಲಿ ಹೆಂಗಿರುತ್ತೆ ಅವ್ರ ಲೈಫ್, ಏನೇನು ಕಷ್ಟಗಳನ್ನ ಇದು ಮಾಡ್ತಾರೆ, ಅಂದರೆ ಕಷ್ಟ ಅಂತಲೇ ಅಲ್ಲ, ಏನೇನು ಸಿಚುಯೇಷನ್ಗಳನ್ನ ಫೇಸ್ ಮಾಡ್ತಾರೆ. ಅಫ್ಕೋರ್ಸ್ ಎಲ್ಲ ಒಂದು ಫೀಲ್ಡಲ್ಲೂ ಅದಿರುತ್ತೆ, ಬಟ್ ಅದರ್ವೈಸ್ ಹೆಂಗೆ ಅಂತ. ಮತ್ತು ನೀವು ನೋಡೋದಕ್ಕೆ ಹಿಂಗೆ ಅಂದ್ಕೊಂಡಿರ್ತೀವಿ, ಬಟ್ ಮನಸ್ಸಿಂದ ಅವ್ರು ಹೆಂಗಿರ್ತಾರೆ, ಅವ್ರ ಆಸೆಗಳು ಏನೇನಿರುತ್ತೆ, ಅವ್ರಿಗೂ ಹೆಂಗೆ ಬದುಕಬೇಕು ಅಂತ ಆಸೆ ಇರುತ್ತೆ. ಈ ಥರ ಸಾಕಷ್ಟು ವಿಷಯಗಳಿಗೆ ಒಂದು ಉದಾಹರಣೆಗಳು ಆಗಿ ಇದನ್ನು ತಗೊಳ್ಬೋದು. ಬಟ್ ಒಂದು ಪಾತ್ರ ಆಗೇ ನೋಡಬೇಕಷ್ಟೆ, ಆಮೇಲೆ ಜನ್ರಲೈಸ್ ಮಾಡೋದನ್ನು ಬಿಟ್ಬಿಡ್ಬೋದು ಅಂತ.
ಮೇಡಮ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳೋದಾದರೆ?
ವೀಕ್ಷಕರಿಗೆ ಹೇಳೋದಾದರೆ, ಒಂದು ನೀವು ಸೀರಿಯಲ್ ಅಲ್ಲ, ಎವ್ರಿ ಡೇ ಒಂದು ಸಿನಿಮಾ ನೋಡ್ತೀರಾ ಅಂತ ನೀವು ಅಂದ್ಕೊಳ್ಳಿ. ನಿಮಗೆ ನೋಡಿದಾಗ ಗೊತ್ತಾಗುತ್ತೆ. ತುಂಬ ಬ್ಯೂಟಿಫುಲ್ಲಾಗಿ ಎಲ್ಲರಿಗೂ ಇಷ್ಟ ಆಗೋ ಥರ ಎಲ್ಲರಿಗೂ ಇಷ್ಟ ಆಗೋ ಥರ ಪಾತ್ರಗಳಾಗಿರ್ಬೋದು, ಕತೆ ಆಗಿರ್ಬೋದು, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಆಗಿರ್ಬೋದು, ಅದರಲ್ಲಿ ಪ್ರೀತಿ ಅನ್ನೋ ಅಂಶ ಇದೆ, ದ್ವೇಷ ಅನ್ನೋದಿದೆ, ಕ್ಯೂಟ್ನೆಸ್ ಇದೆ, ತ್ಯಾಗ ಇದೆ, ಪ್ರತಿಯೊಂದು ಇದೆ. ಒಂದು ಒಳ್ಳೆ ಬಾಡೂಟ ಬಾಡೂಟ ಮದುವೆ ಊಟ ಏನಾದರೂ ಅಂದ್ಕೊಳ್ಳಿ, ಒಟ್ನಲ್ಲಿ ಮೃಷ್ಟಾನ್ನ ಭೋಜನ ನಿಮಗೆ ಡೈಲಿ ತಿನ್ನೋದಕ್ಕೆ ಸಿಗುತ್ತೆ ಅಂತ ಹೇಳ್ತೀನಿ.
ಎಸ್, ಅನ್ಬೋದು. ಮೃಷ್ಟಾನ್ನ ಭೋಜನ.
ನಿಮಗೆ ಡೆಫಿನೆಟ್ಲಿ ಡಿಸಪಾಯಿಂಟ್ ಆಗಲ್ಲ. ಈಗ ಸಿ ನಾವು ಪ್ರೆಸ್ ಮೀಟ್ ಕರಿಬೇಕು ಅಂದರೆ ನಮ್ಗೆ ಹತ್ರ ಆ ಥರ ಒಂದು ಕ್ವಾಲಿಟಿ ಪ್ರಾಡಕ್ಟ್ ಇದ್ದರೆ ಮಾತ್ರ ನಿಮ್ಗೆ ಕರಿಯೋಕ್ಕೆ ಸಾಧ್ಯ, ಆ ಧೈರ್ಯ ಇದ್ದರೆ, ಇಲ್ಲ ಆಗಲ್ಲ. ನಾವು ತುಂಬ ಹೆಮ್ಮೆಯಿಂದ ಹೇಳ್ಕೊತೀವಿ, ತುಂಬ ಚೆನ್ನಾಗಿದೆ ನೋಡಿ ಅಂತ, ಯಾಕಂದರೆ ಅಷ್ಟು ಚೆನ್ನಾಗಿದೆ.
ಆ್ಯಕ್ಚುಲಿಗೆ ನಾವು ದಿವ್ಯಾವುರುಡುಗ ಅವ್ರನ್ನ ಸ್ಕ್ರೀನಲ್ಲಿ ನೋಡೋದಕ್ಕಿಂತ ಹೆಚ್ಚಾಗಿ ಬಿಹೈಂಡ್ the screen, ಯಾಕಂದರೆ ನಾವೊಬ್ಬ ರಿಪೋರ್ಟರ್ ಆಗಿ ಕೇಳ್ತಾ ಇದ್ದೀನಿ ಕ್ವಶನ್ನ.
ಹಾಂ ಹಾಂ
ಈ ಹಿಂದೆ ತರಂಗ ವಿಶ್ವ ಅವ್ರದ್ದು ಒಂದು ಸಿನಿಮಾ ಮಾಡಬೇಕಾದ್ರೆ ಹುಷಾರಿಲ್ಲ ನಿಮಗೆ ಪ್ರಮೋಷನ್ ಟೈಮಲ್ಲಿ.
ಕರೆಕ್ಟು.
ನಾನು ನಿಮ್ಮ ಕಾಲ್ ಮಾಡಿ ಕೇಳಿದೆ, ಅಣ್ಣ ಈ ಥರ ಏನಣ್ಣ ಅವಾಗಿಂದ ಹೇಳ್ತಾನೆ ಇದೆ ಹೇಳ್ತಾನೆ ಇದೆ, ಮೂರು ದಿನ ಆಯಿತು ಇನ್ನು ಅವ್ರದ್ದು ಒಂದು ಇಂಟರ್ವ್ಯೂ ಕೊಡಿಸಿಲ್ಲ ನೀನು, ಇವಾಗ ಏನು ಮಾಡ್ಬೇಕು ಹೇಳು ಅಂತ ಕೇಳಿದೆ.
ಹಾಂ
ಅದೆಲ್ಲ ನಂಗೆ ಗೊತ್ತಿಲ್ಲ ಮಗ, ನೀನೇ ಕಾಲ್ ಮಾಡು, ನಾನು ಹ್ಞೂ ಅಂದರೆ ಬೇಕಾದ್ರೆ ಹೋಗು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಜಸ್ಟ್ ನಿಮ್ಗೊಂದು ಕಾಲ್ ಮಾಡಿದೆ. ಈ ಥರ ಒಂದು ಸಿನಿಮಾ ಪ್ರಮೋಷನ್ಗೆ ಒಂದು ಇಂಟರ್ವ್ಯೂ ಬರಬೇಕಿತ್ತು ಅಂತ. ಆ್ಯಕ್ಚುಲಿ ತ್ರೀ ಡೇಸಿಂದ ನನಗೆ ತುಂಬ ಹುಷಾರಿಲ್ಲ, ಬಟ್ ನೀವು ತ್ರೀ ಡೇಸಿಂದ ಕಾಯ್ತಿದ್ದೀನಿ ಅಂತ ಹೇಳ್ತೀರಾ, ನಮ್ಮ ಮನೆಗೆ ಬನ್ನಿ ನಾನು ಇಂಟರ್ವ್ಯೂ ಕೊಡ್ತೀನಿ ಅಂತ ಹೇಳಿ ಹುಷಾರಿಲ್ಲ ಅಂದ್ರೂ ಕೂಡ ಇಂಟರ್ವ್ಯೂ ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ ಅಯ್ಯೋ
ಆ ಡೆಡಿಕೇಶನ್ನು ಈ ಸೀರಿಯಲಲ್ಲಿ ಯಾವ ರೀತಿ ಇದೆ ನಿಮಗೆ?
ಸರ್, ಆ ಡೆಡಿಕೇಶನ್ ನನ್ಗೆ ಹುಟ್ಟಿದಾಗಿಂದ ಇದೆ. ನಾನು ಏನಾದರೂ ಒಂದು ಮಾಡ್ತೀನಿ ಅಂದರೆ ಅದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಹಾಕೇ ಹಾಕ್ತೀನಿ. ನನಗೆ ಲಾಸ್ಟ್ ಈ ಗಿವ್ ಅಪ್ ಮಾಡಬಾರ್ದು ಮಾಡಬಾರ್ದು ಅನ್ನೋದೇ ನನ್ನ ತಲೆಯಲ್ಲಿ ಯಾವಾಗಲೂ ಇರೋದು. ಇವಾಗ ಅವ್ರು ಹೇಳಿದ್ರು ಅವ್ರು ತ್ರೀ ಡೇಸಿಂದ ಅಂದರೆ ನನಗೆ ಆವಾಗ ಒಂಥರ ಆಗ್ಬಿಡ್ತು, ಅಯ್ಯೋ ತ್ರೀ ಡೇಸಿಂದ ನಾನು ಹಾಗೆಲ್ಲ ಇರಬಾರ್ದು ಅಂತ. ಎಷ್ಟು ಕಷ್ಟ. ಆ್ಯಕ್ಚುಲಿ ನಾನು ಒಂದ್ಸತಿ ಡೆಂಗ್ಯೂ ಆಗಿತ್ತು, ನಾನು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದೆ, ಅಲ್ಲಿಂದ ಸ್ಟ್ರೇಟ್ ಸೆಟ್ಟಿಗೆ ಹೋಗಿದ್ದೀನಿ. ಈ ಥರನೂ ಆಗಿದೆ. ಏನಂದರೆ ಅದೊಂಥರ ಭಯ ನನಗೆ, ಭಯ ಅಂತಲೇ ಹೇಳ್ತೀನಿ. ಯಾಕಂದರೆ ಹಂಗೆ ಮಾಡಿಲ್ಲ ಅಂದರೆ ನನಗೆ ನನಗೆ ಎಲ್ಲೋ ಓ ನನಗೆ ಆ್ಯಟಿಟ್ಯೂಡ್ ಬಂದುಬಿಟ್ಟಿದೆ ಅನ್ನೋ ಅಂತ ನನಗೆ ಅನಿಸ್ಬಾರ್ದು. ಆವಾಗ ಓ ಶಿಟ್ ನನಗೆ ಆ್ಯಕ್ಟಿ ಹಂಗೆ ಅನಿಸ್ಬಿಡುತ್ತೆ ಅಂತ ನನ್ನ ಅದು ಎಷ್ಟು ಕಷ್ಟ ಆದರೂ ಏನೋ ಮಾಡಿಬಿಡ್ತೀನಿ ಆ ಥರ. ಸೊ ಆ ಭಯ ಒಳ್ಳೆಯದು, ಅದಿರುತ್ತೆ ಯಾವಾಗಲೂ. ಅಷ್ಟೇ ಡೆಡಿಕೇಶನಲ್ಲಿ ನನ್ನ ಕೈಲಿ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಹಾಗೆ ಇರ್ತೀನಿ, ಹಾಗೆ ಮಾಡ್ತೀನಿ.
ಆಯ್ತು, ಈಗ ಸೀರಿಯಲ್ ಬಾಡೂಟ ಗೊತ್ತಾಯ್ತು. ಎರಡನೇದು ಎರಡನೇದೊಂದು.
ಅಯ್ಯೋ ಅಯ್ಯೋ ಅಭಿ ಬಂದ್ಬಿಡಿ ಎಲ್ಲರೂ.
ಹೋಳಿಗೆ ಊಟ ಹೋಳಿಗೆ ಊಟ ಯಾವಾಗ ಹಾಕಿಸ್ತೀರಾ?
ಹೋಳಿಗೆ ಊಟ, ಅದು ಹೋಳಿಗೆ ಊಟನೇ ಇಲ್ಲ ಅಂದರು.
ಹೌದು.
ನನಗೂ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ನನ್ಗೆ ಗೊತ್ತಿದ್ರೆ ಹೇಳ್ತಾ ಇದ್ದೆ, ಇನ್ನೂ ನನಗೆ ಗೊತ್ತಿಲ್ಲ. ಗೊತ್ತಾದಾಗ ಡೆಫಿನೆಟ್ಲಿ ಹೇಳ್ತೀನಿ.
ಆಲ್ the best madam, ನಿಮ್ಮ ಸೀರಿಯಲ್ಗೆ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ.
Thank you, thank you. ನೀವು ನಿಮ್ಮ ಮನೆಯವರೆಲ್ಲರೂ ಸೇರಿಬಿಟ್ಟು ಸೀರಿಯಲ್ ನೋಡಬೇಕು.
Thank you. Yes, thank you, thank you madam.
Thank you.